An apple a day keeps doctor away ಅಂತ ಹೇಳ್ತೀವಲ್ಲ, ಈ ನಾಡ್ನುಡಿ ನಮಗೆ ಸತ್ಯ ಅಂತಾನೆ ಹೇಳ್ಬೋದು. ತುಮಕೂರು ಭಾಗದಲ್ಲಿ ಯಾಕೆ ಆಪಲ್ ಬೆಳಿಬಾರ್ದು ಅನ್ನೋಂಥ ಪ್ರಶ್ನೆ ಬಂದಾಗ ಈ ಒಂದು ಆಪಲ್ನ ಬೆಳೆದು ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರ ಆವರಣದಲ್ಲಿ ನೀವು ನೋಡ್ಬೋದು. ಈಗ ನಿಮ್ಮ ಕಣ್ಮುಂದೆ ಕಾಣ್ತಿರುವಂಥದ್ದು H R M Arman ninety nine ಅಂತ. ಎಲ್ರಿಗೂ ನಮಸ್ಕಾರ. ಈ ದಿನ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಕೃಷಿ ವಿಜ್ಞಾನ ಕೇಂದ್ರ ಆವರಣದಲ್ಲಿ ಆಪಲ್ನ ನಾವು ಬೆಳೆದಿದ್ದೀವಿ. An apple a day keeps doctor away ಅಂತ ಹೇಳ್ತೀವಲ್ಲ, ಈ ನಾಡ್ನುಡಿ ನಮಗೆ ಸತ್ಯ ಅಂತಾನೆ ಹೇಳ್ಬೋದು. ತುಮಕೂರು ಭಾಗದಲ್ಲಿ ಯಾಕೆ ಆಪಲ್ ಬೆಳಿಬಾರ್ದು ಅನ್ನುವಂಥ ಪ್ರಶ್ನೆ ಬಂದಾಗ ಈ ಒಂದು ಆಪಲ್ನ ಬೆಳೆದು ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರ ಆವರಣದಲ್ಲಿ ನೀವು ನೋಡ್ಬೋದು. ನಾವಿಲ್ಲಿ ಮೂರು ತಳಿಗಳನ್ನು ನಾವು ಇಲ್ಲಿ ಪ್ರಾಯೋಗಿಕವಾಗಿ ಬೆಳೆದಿದ್ವಿ. ಒಂದು ಅಣ್ಣ ವೆರೈಟಿ, ಇನ್ನೊಂದು ಗೋಲ್ಡನ್ ಡಾರ್ಸೆಟ್, ಮತ್ತೆ ಈಗ ನಿಮ್ಮ ಕಣ್ಮುಂದೆ ಕಾಣ್ತಿರುವಂಥದ್ದು H R M Arman ninety nine ಅಂತ. ಇದನ್ನ ನಾವು ಅಣ್ಣ ವೆರೈಟಿ ಅನ್ನೋದು ನಲವತ್ತೆರಡು ಡಿಗ್ರಿ ತಾಪಮಾನದಲ್ಲೂ ಕೂಡ ಬರುತ್ತೆ. ಹಾಗೆ ಅದು ರೋಗ ರುಜಿನಗಳನ್ನ ಕೂಡ ತಡ್ಕೊಳ್ಳೋ ಸಾಮರ್ಥ್ಯ ಇದೆ. ಗೋಲ್ಡನ್ ಡಾರ್ಸೆಟ್ಟು ಅಷ್ಟೇ, ಈ ಗೋಲ್ಡನ್ ಡಾರ್ಸೆಟ್ಟಲ್ಲೂ ಕೂಡ ನಿಮಗೆ ನಲವತ್ತು ಡಿಗ್ರಿ ಟೆಂಪ್ರೇಚರ್ವರೆಗೂ ತಡ್ಕೊಳ್ಳೋ ಸಾಮರ್ಥ್ಯ ಇದೆ. ಈ ಅರ್ಮಾನ್ ವೆರೈಟಿ ಇದೇನು, ಈ ಒಂದು ತಳಿ ಹಿಮಾಚಲ ಪ್ರದೇಶದಲ್ಲಿ ಇರುವಂತ ವ್ಯಕ್ತಿ ಇದನ್ನ ವೆರೈಟಿನ ಸಂಶೋಧನೆ ಮಾಡಿರುವಂತಕ್ಕಂಥದ್ದು. ಈ ವೆರೈಟಿನ ರೈತರು ತುಂಬಾ ಬೆಳೀತಿದ್ದಾರೆ ತುಮಕೂರು ಭಾಗದಲ್ಲಿ ಮತ್ತು ಬಾಗಲಕೋಟೆಯಲ್ಲಿ, ಹೊಸಕೋಟೆಯಲ್ಲಿ. ಇದನ್ನ ಬೆಳೆದು ಅವರ ಒಂದು ಅನುಭವನ ಹಂಚ್ಕೊಂಡು ನಮ್ಮ ಒಂದು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ವಿಜ್ಞಾನಿಗಳು ಕೂಡ ಭೇಟಿ ಮಾಡಿದ್ದಾರೆ. ಈ ತಳಿ ನಮ್ಮ ಒಂದು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ವಿಜ್ಞಾನಿಗಳು ಹೊಸಕೋಟೆಯಲ್ಲಿ ಇರುವಂತ ರೈತರ ತಾಕುಗಳಿಗೆ ಭೇಟಿ ಮಾಡಿ ಈ ತಳಿ ಬೆಳಿಬಹುದು ಅಂತ ಅವರು ಹೇಳಿರ್ತಾರೆ. ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರ ನೀವೇ ನೋಡ್ಬೋದು, ಇಲ್ಲಿ ಆಲ್ರೆಡಿ ಒಂದು ಎರಡು ಹೂವುಗಳು ಚೆನ್ನಾಗಿ ಕಚ್ತಾ ಇದೆ, ಹಾಗೆ ನಿಮ್ಗೆ ಎರಡು ಕಾಯಿಗಳು ಕಾಣ್ತಾ ಇದೆ. ಇದು ಇದು ಏನು ತುಮಕೂರಲ್ಲಿ ಪ್ರಮಾಣಿಸಿ ನೋಡುವಂತ ಒಂದು ವಿಚಾರ ಆಗಿರುತ್ತೆ. ಸೊ ಹಾಗಾಗಿ ಆ, ನಮ್ಗೆ ಆಪಲ್ ನಮ್ಮ ತುಮಕೂರು ಭಾಗದಲ್ಲಿ ಬೆಳಿಬಹುದು ಅನ್ನೋದು ಕಡಾಖಂಡಿತವಾಗಿ ನಿಶ್ಚಿತವಾಗಿ ಮಾಡ್ಬೋದು ಅಂತ ಒಂದು ಅನಿಸಿಕೆ. ಸೊ ಹಾಗಾಗಿ ಆಪಲ್ ತುಂಬಾನೇ ಒಳ್ಳೆಯದು. ಇದನ್ನ ಎಲ್ರಿಗೂ ಕೂಡ ಆ, ಸೇವನೆ ಮಾಡೋದಕ್ಕೆ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಜಮ್ಮು ಕಾಶ್ಮೀರದಲ್ಲಿ, ಹಿಮಾಚಲ ಪ್ರದೇಶದಲ್ಲಿ ಮಾತ್ರ ಅಲ್ಲದೆ ಬೇರೆ ಮೈದಾನ ಪ್ರದೇಶದಲ್ಲೂ ಕೂಡ ಬೆಳಿಬಹುದು ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ.
ಕೃಷಿ
ಹಿರೇಹಳ್ಳಿ ಹಾರ್ಟಿಕಲ್ಚರ್ ಫಾರ್ಮ್ನಲ್ಲಿ ಮೂರು ವರ್ಷದಿಂದ ಈ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಈ ಆಪಲ್ ಸಸಿ ಆಗ್ತಕ್ಕಂಥ ಒಂದು ಸನ್ನಿವೇಶ ನಾನು ಕೂಡ ಭಾಗಿಯಾಗಿದ್ದೆ.
ಕೃಷಿ ವಿಜ್ಞಾನ ಕೇಂದ್ರ,
ನನಗೆ ಆಶ್ಚರ್ಯ ಏನಂದರೆ, ಈಗ ಮೂರು ವರ್ಷಕ್ಕೆ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಕಾಯಿಗಳು ಬಿಟ್ಟಿದ್ದಾವೆ. ಇದು ನಾವು ಬರೀ ಉತ್ತರ ಇಂಡಿಯಾದಲ್ಲಿ, ಅದರಲ್ಲೂ ಕೂಡ ನಮ್ಮ ಇದೆಯಲ್ಲ ಹಿಮಾಚಲ್ ಪ್ರದೇಶ, ಜಮ್ಮು ಕಾಶ್ಮೀರದಲ್ಲಿ ಬೆಳೆಯೋದು ಅಂತ ತಿಳ್ಕೊಂಡಿದ್ದೀವಿ.
ಹಿಮಾಚಲ್ ಪ್ರದೇಶ, ಜಮ್ಮು ಕಾಶ್ಮೀರ.
ತಪ್ಪದು. ನಮ್ಮ ವೆದರ್ನಲ್ಲೂ ಕೂಡ ಉತ್ತಮವಾಗಿ ಬೆಳೀತಕ್ಕಂಥದ್ದು ಮಾಡಿದರೆ ನಮ್ಮ ರೈತರು ಅದನ್ನು ಕೂಡ ಮಾಡ್ತಕ್ಕಂಥದ್ದು ಮಾಡ್ಬೋದು. ಉತ್ತಮವಾಗಿ ಅದಕ್ಕೆ ತಾಂತ್ರಿಕ ತಜ್ಞತೆ ಮತ್ತು ನಮ್ಮ ಅಧಿಕಾರಿಗಳನ್ನ ಉಪಯೋಗಿಸ್ಕೊಂಡು ಇವೆಲ್ಲ ಬೆಳೆದ್ರೆ ನಮಗೆಲ್ಲ ಒಳ್ಳೇದಾಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇದು ನೋಡಿದ ಮೇಲೆ ನನಗೆ ಭಾಳ ಆನಂದವಾಯಿತು. ನನ್ನ ತೋಟದಲ್ಲಿ ಒಂದು ಗಿಡ ಹಾಕಿದ್ದೀನಿ, ಕಾಯಿ ಸಣ್ಣ ಸಣ್ಣ ಬಿಡ್ತಾವೆ ಅಷ್ಟೇ. ಅದು ಪಾಲಿನೇಷನ್ ಪ್ರಾಬ್ಲಮ್ ಇದೆ ಒಂದೇ ಗಿಡ ಅದರಿಂದ ಇದು ಒಂದು ಹತ್ತಾರು ವೆರೈಟಿ ಹಾಕಿದರೆ ಇದು ಭಾಳ ಒಳ್ಳೇದು ಅಂತ ಕಾಣ್ತದೆ.
ಹ್ಮ್ ಹ್ಮ್.
ಕ್ರಾಸ್ ಪಾಲಿನೇಷನ್ ಆಗ್ತದೆ, ಅದು ಕೂಡ ಮಾಡಿದ್ರೆ ಒಳ್ಳೇದು ಅಂತಕ್ಕಂಥದ್ದು ನಮ್ಮ ರೈತರಿಗೆ ರೈತರಿಗೆ ನಾನು ರೈತರ ಪರವಾಗಿ ಮಾತಾಡಿ ಹೇಳ್ತಾ ಇದ್ದೀನಿ. ನಮಸ್ಕಾರ.